Hi friends, welcome back to our YouTube channel Madhu Simple Life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ನೋಡಿರಿ. Madhu simple life ಚಾನಲನ್ನು ಎಲ್ಲರೂ ನೋಡಿರಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋವನ್ನು ನೋಡಿರಿ. ನಮ್ಮ ಕಡೆ ಇವಾಗ ಕ್ಲೈಮೇಟ್ ಹೇಗಿದೆ ಅಂತಂದ್ರೆ ಪೂರ್ಣ ಮೋಡ ಕವಿದಂತಹ ವಾತಾವರಣ ನೋಡಿರಿ. ಯಾವಾಗಲೂ ಕೋಲ್ಡ, ಬಿಸಿಲು ಇರಂಗಿಲ್ಲ, ಯಾವಾಗಲೂ ಮೋಡ ಆದವ್ರ ಥರ ವಾತಾವರಣ. ಸ್ವಲ್ಪ ತಂಪಿರ್ತೈತಿ. ಆವಾಗವಾಗ ಮಧ್ಯೆ ಮಧ್ಯೆ ಸ್ವಲ್ಪ ಚಿಟಿ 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 ಮಳೆ ಬರ್ತಿರ್ತೈತಿ. ಜಾಸ್ತಿ ಜೋರಾಗಿ ಮಳೆ ಇಲ್ಲ, ಸ್ವಲ್ಪ ತಂಪು ಗಾಳಿ. ಈ ರೀತಿ ಕ್ಲೈಮೇಟ್ ಇರುವಾಗ ಏನಾದರೂ ಮೇಲೆ ಮೇಲೆ ಬಿಸಿ ಬಿಸಿದು ತಿನ್ಬೇಕು ಅನ್ನಿಸ್ತಿರ್ತೈತಿ. ಇವಾಗ ಅನ್ನ ಊಟ ಆಯಿತು, ಬಿಸಿದ ಬೇಕು ಅನ್ನಿಸ್ತೈತಿ. ಸ್ನ್ಯಾಕ್ಸ್ ಆಗಲಿ ಏನೇ ಆಗಲಿ ಬಿಸಿ ಬಿಸಿದ ತಿನ್ಬೇಕು ಅನ್ನಿಸ್ತೈತಿ. ಮತ್ತು ಬಿಸಿ ಬಿಸಿ ತಿನ್ನೋದು ಕೂಡ ಈ ಕ್ಲೈಮೇಟಿಗೆ ಒಳ್ಳೆಯದು. ಅದರಲ್ಲೂ ಮೆಕ್ಕೆಜೋಳ ಅಂತೂ ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ನೋಡಿರಿ. ಅದು ಇದು ಜಂಕ್ ಫುಡ್ ಇರುವಂಥ ಸ್ನ್ಯಾಕ್ಸ್ ತಿನ್ನೋದಕ್ಕಿಂತ ಮೆಕ್ಕೆಜೋಳ ತಿನ್ನೋದು ಭಾಳಷ್ಟು ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು. ಇವತ್ತು ನಾನು ಕೂಡ ಮಾರ್ಕೆಟಲ್ಲಿ ತನಿ ನೋಡಿದೆ. ನೋಡಿದ ತಕ್ಷಣ ಅಲ್ಲೇ ಬಿಸಿ ಬಿಸಿ ತನಿಯನ್ನು ತಿನ್ನಬೇಕನ್ನಿಸ್ತು. ಅದಕ್ಕೆ ನಾನು ಒಬ್ಬಳ ತಿನ್ನಲಿಕ್ಕೆ ಇಷ್ಟ ಆಗದೆ ಮನೆಗೆ ತಂದು ಕುದಿಸ್ಕೊಟ್ರೆ ಮಕ್ಕಳು ತಿಂತಾರೋ, ಯಜಮಾನ್ರು ಎಲ್ಲರೂ ಕೂಡ ತಿನ್ಬೋದು ಅಂತೇಳಿ ಮನೆಗೆ ತೊಗೊಂಡು ಬಂದಿದ್ದೆ. ಇವಾಗ ಸಿಪ್ಪೆ ಬಿಡಿಸಿ ಡೈರೆಕ್ಟಾಗಿ ಕುಕ್ಕರಲ್ಲೇನ ಒಂದರಲ್ಲಿ ಎರಡು ಮಾಡಿ ಹಾಕೀನಿ. ಅದ್ರ ಜೊತೆಗೆ ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು, ಒಂದು 3 ಗ್ಲಾಸ್ನಷ್ಟು ನೀರು ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಅರ್ಶಿನ ಪುಡಿ ಉಪ್ಪು ಹಾಕೋದ್ರಿಂದ ತನಿ ಕುದಿಯುವಾಗ ಚೆನ್ನಾಗಿ ಅರ್ಶಿನ ಪುಡಿ ಮತ್ತು ಉಪ್ಪನ್ನು ಅಬ್ಸರ್ವ್ ಮಾಡಿಕೊಂಡು ಅಂದ್ರೆ ತನಿ ತುಂಬ ಟೇಸ್ಟಾಗಿರ್ತಾವೆ. ಮತ್ತು ಕುದ್ಮೇಲೆ ಕಲರ್ ಕೂಡ ಚೇಂಜ್ ಆಗಿರ್ತಾವೆ, ಸ್ವಲ್ಪ ಎಲ್ಲೋ ಆಗಿರ್ತಾವೆ, ನೋಡಲಿಕ್ಕೆ ಅಟ್ರಾಕ್ಟಿವ್ನೂ ಅನ್ನಿಸ್ತಾವೆ, ಅಷ್ಟೇ ರುಚಿಯಾಗಿಯೂ ಇರ್ತಾವೆ. ಇಲ್ಲಿ ನಾರ್ಮಲಾಗಿ ನಾವು 2-3 ಸಿಟಿಯನ್ನು ಹಾಕಿಸ್ತಿರ್ತೀವಿ. ತನಿಗೆ ಒಂದು 5-6 ಸಿಟಿಯನ್ನು ಹಾಕಿಸ್ಬಿಟ್ರೆ ಚೆನ್ನಾಗಿ ಕುದಿರ್ತಾವೆ. ಇನ್ನು ಒಂದು ವಾರದಿಂದ ವಾತಾವರಣ ಎಷ್ಟು ಚೆನ್ನಾಗೈತೆ ಅಂದ್ರೆ ನಾನಂತೂ ತುಂಬ ಫೀಲ್ ಮಾಡಾಕತ್ತೀನಿ. ಜಾಸ್ತಿ ಬಿಸಿಲೂ ಇಲ್ಲ, ತ್ರಾಸನೂ ಇಲ್ಲ, ಈ ಕಡೆ ಜಾಸ್ತಿ ಮಳೆನೂ ಇಲ್ಲ, ಆ ಕಡೆ ಕಿಚಿ ಪಿಚಿ ರಾಡಿ ಹೊಲಸಾಟನೂ ಇಲ್ಲ. ತಂಪು ವಾತಾವರಣ ಒಂಥರ ಚೆನ್ನಾಗೈತಿ, ಜಿಟಿ ಜಿಟಿ ಮಳೆ. ಈ ಒಂದು ವಾತಾವರಣದೊಳಗೆ ಎಲ್ಲಾದರೂ ಟ್ರಿಪ್ ಹೋಗಬೇಕು, ಚೆನ್ನಾಗಿ ಎಂಜಾಯ್ ಮಾಡಬೇಕು. ಅಲ್ಲಿ ಬಿಸಿ ಬಿಸಿ ಈ ಥರ ಮೆಕ್ಕೆಜೋಳ, ಪಾಪ್ಕಾರ್ನ, ಬಿಸಿ ಬಿಸಿ ಬಜ್ಜಿ ಇಂಥವೆಲ್ಲನೂ ತಿಂತಾ ತಿಂತಾ ಸುತ್ತಾಡ್ಕೊಂಡು ಟ್ರಿಪ್ ಮಾಡ್ಕೊಂಡು ಬರ್ಬೇಕು ಅನ್ನಿಸ್ತೈತಿ. ಆದ್ರೆ ಮಕ್ಕಳ ಸ್ಕೂಲ್ ಐತಿ, ಎಲ್ಲಿ ಹೋಗೋಕ್ಕಾಗಂಗಿಲ್ಲ, ನಾವು ಅಂದ್ಕೊಂಡದ್ದೆಲ್ಲನೂ ಆಗಂಗಿಲ್ಲ. ಆದ್ರೆ ನನ್ನ ಮನಸ್ಸಿಗೆ ಈ ಥರ ಅನ್ಸಾಕತ್ತಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಿಮಗೆ ಯಾವ ರೀತಿ ಅನ್ಸಾಕತ್ತೈತಿ ಅನ್ನೋದನ್ನು ನನ್ನ ಜೊತೆ ಶೇರ್ ಮಾಡ್ಕೋರಿ. ರಾತ್ರಿ ನೋಡಿರಿ ಅಡುಗೆಗೆ ಪಲಾವ್ ಮಾಡ್ಬೇಕಂಥೇಳಿ ತರಕಾರಿಯನ್ನು ಹೆಚ್ಚಿಟ್ಟೆ. ಈಗ ಈವ್ನಿಂಗ ತನಿಯನ್ನು ತಿಂದ ಮೇಲೆ ಜಾಸ್ತಿ ಹಸಿವು ಇರೋದಿಲ್ಲ ನೋಡಿರಿ, ಸ್ವಲ್ಪ ಪಲಾವನ್ನು ತಿನ್ಕೊಂಡು ಊಟನ ಮುಗಿಸ್ಬೋದು ಅಂಥೇಳಿ ಅದನ್ನು ರೆಡಿ ಮಾಡಿಟ್ಟು ನಾನು ಈ ಕಡೆ ಜೋಳನ ಸಾನ್ಸಾಕತ್ತೀನಿ. ಇನ್ನು ಸಪ್ತಕ ಆಟಕ್ಕೆ ಹೋಗಿ ಬಂದ, ಸ್ಕೂಲಿಂದ ಬಂದು ಒಂದು ಹಾಫ್ ಆ್ಯನ್ ಅವರ್ ಆಟ ಆಡಿ ಬಂದ. ಅವನಿಗೆ ಸ್ಟಡಿ ಮಾಡ್ಲಿಕ್ಕೆ ಕೂಡಿಸಿ ನಾನು ತನಿಯನ್ನು ಕುದಿಸ್ಲಿಕ್ಕೆ ಇಡ್ತೀನಿ ಅಂಥೇಳಿ ಅವನಿಗೆ ತನಿ ಕುದಿಸ್ಕೊಡ್ತನು, ನೀನು ಅಭ್ಯಾಸ ಮಾಡಂಥೇಳಿ ಅಭ್ಯಾಸಕ್ಕೆ ಕೂಡಿಸಿ ತನಿ ಕುದಿಲಿಕ್ಕಿಟ್ಟೆ. ಹಾಗೆ ಸ್ವಲ್ಪ ಪಲಾವ್ಕೆಲ್ಲನೂ ತರಕಾರಿ ಹೆರ್ಚಿಟ್ಟೆ. ಇಟ್ಟು ನಿನ್ನೆ ಒಂದು 50 ಕೆಜಿ ಅಷ್ಟು ಜೋಳ ತೊಗೊಂಡಿದ್ವಿ. ಬೇಸಿಗೆ ಒಳಗಿಂದ ನೋಡಾಕತ್ತಿದ್ದೀವಿ, ಜೋಳ ಅಲ್ಲಿ ಇಲ್ಲಿ ಕೇಳಾಕತ್ತಿದ್ದೀವಿ, ಚೆನ್ನಾಗಿರೋ ಜೋಳ ತೊಗೋಬೇಕಂತೇಳಿ. ಫೈನಲಿ ಇವಾಗ ಸಿಕ್ಕು ಜೋಳ ಒಬ್ಬರ ಮನೆಯಲ್ಲಿ. ಇನ್ನೊಬ್ರು ಆಂಟಿ ನಾವು ಕೂಡಿ ಅದನ್ನು ಒಂದು ಚೀಲ ತೊಗೊಂಡು ಅರ್ಧ ಅರ್ಧ ಮಾಡ್ಕೊಂಡ್ವಿ. ನಮಗೆ ಜೋಳ ಭಾಳ ಹತ್ತೋದಿಲ್ಲ. ಒಂದು 50 ಕೆಜಿ ಆದ್ರೆ ಒಂದು ವರ್ಷದ ಮೇಲೇನ ಬರ್ತಾವೆ. 50 ಕೆಜಿ ಜೋಳ ತೊಗೊಂಡಿದ್ವಿ. ಈಗ ಜೋಳ ಹೀಗೆ ತೊಗೊಂಡು ಇಟ್ಬಿಟ್ರೆ ಅದ್ರೊಳಗೆ ಹುಳ ಆಗೋದು, ಬಾಲುಳ ಆಗೋದು ಭಾಳಷ್ಟು ಆಗ್ತಾವೆ. ಈಗ ಕ್ಲೈಮೇಟ್ ಕೂಡ ಕೋಲ್ಡ್ ಐತಿ, ಇನ್ನು ನೆಕ್ಸ್ಟ್ ಚಳಿಗಾಲ ಬರ್ತೈತಿ. ಸ್ವಲ್ಪ ಬಿಸಿಲು ಚೆನ್ನಾಗಿರೋದೆಲ್ಲ ತಂಪಿರೋದ್ರಿಂದ ಹುಳುಗಳಾಗ್ತಿರ್ತಾವೆ. ಒಂದು ಸರ್ತಿ ನಾವು ಈ ರೀತಿ ಕಾಳನ್ನು ತೊಗೊಂಡ್ಮೇಲೆ ಅದನ್ನು ಚೆನ್ನಾಗಿ ಸಾನಿಸಿ ಅದರೊಳಗಿನ ದೂಸನ್ನು, ಕಡ್ಡಿ, ಹೊಲಸ ಏನೇನು ಇರ್ತೈತಲ್ಲ ವೇಸ್ಟೇಜ್ ಎಲ್ಲನೂ ನಾವು ತೆಗೆದುಬಿಟ್ಟು ಕ್ಲೀನ್ ಮಾಡಿ ಅದಕ್ಕೆ ಪೌಡ್ರನ್ನು ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದು ವರ್ಷ 2 ವರ್ಷವರೆಗೂ ಏನೂ ಹುಳ ಆಗೋದಿಲ್ಲ, ಚೆನ್ನಾಗೇ ಇರ್ತಾವೆ. ಇನ್ನು ಲಾಸ್ಟ್ ಇಯರ್ ನಾನು ಒಂದು ವಿಡಿಯೋ ಹಾಕಿದ್ದೆ, ಗೋಧಿ ಇದೇ ಥರ ಮಾಡಿದ್ದು. ಲಾಸ್ಟ್ ಇಯರ್ ನಾನು ಬೈ ಮಿಸ್ಟೇಕಾಗಿ 2 ಚೀಲ ಗೋಧಿ ತೊಗೊಂಡ್ಬಿಟ್ಟಿದ್ದೆ. ಒಬ್ಬರಿಗೆ ಹೇಳಿದ್ದೀವಿ, ಇನ್ನೊಬ್ಬರ ಕಡೆ ತೊಗೊಂಡ್ವಿ, ಅವರು ತಂದು ಕೊಟ್ಟರು. ಹಾಗಾಗಿ 2 ಚೀಲ ಗೋಧಿ ಆಗಿದ್ದು. 2 ಚೀಲ ಗೋಧಿ ಅಂದ್ರೆ ನಮಗೆ 1 ಇಯರ್ಗೆ 1 ಚೀಲ ಗೋಧಿ ಅಷ್ಟು ಆಗ್ತೈತಿ. ಹಾಗಾಗಿ ಅವನ್ನೆಲ್ಲನೂ ನಾನು ಒಂದು ವಿಡಿಯೋ ಮಾಡಿದ್ದೆ, ಅವನ್ನ ಯಾವ ರೀತಿ ಸೇಫಾಗಿ ಇಟ್ಕೋಬೇಕು, 2 ಚೀಲ ಗೋಧಿ ತೊಗೊಂಡಾಗ ಅದು ಕೆಡಲಾರ್ದಂಗೆ ಯಾವ ರೀತಿ ಸೇಫಾಗಿ ಇಟ್ಕೋಬೇಕು, 2 ವರ್ಷವರೆಗೂ ಆ ಗೋಧಿಗೆ ಹುಳ ಆಗ್ಲಾರ್ದಂಗೆ ಹೆಂಗೆ ಇಟ್ಕೋಬೇಕು ಅನ್ನೋದು ನಾನು ಒಂದು ವಿಡಿಯೋ ಮಾಡಿ ಹಾಕೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿರಿ, ಆ ವಿಡಿಯೋ ನೋಡಿರಿ. ಇನ್ನು ಸಪ್ತಕಗೆ ಅಭ್ಯಾಸ ಮಾಡೋಕೆ ಕೂಡಿಸಿದ್ದೆ. ಅವನು ಅಭ್ಯಾಸ ಮಾಡಿಕೊಂಡು ಕೇಳು ಮಮ್ಮಿ ಅಂಥೇಳಿ ಬಂದ. ಮಂಡೇ ಟೆಸ್ಟ್ ಅದಾವೆ, FA1 test ಅದಾವ ಅಂಥೇಳಿ ಸ್ವಲ್ಪ ರೀಡಿಂಗ್ ವರ್ಕ್ ಮಾಡ್ಲಿಕ್ಕೆ ಕೂಡಿಸಿದೆ. ಅವಾಗ ಅವಾಗ ಮಧ್ಯೆ ಸ್ವಲ್ಪ ಓದ್ಕೊಂಡು ಬಂದು ಇದನ್ನು ಕೇಳು, ಇದು ಮುಗ್ದೈತಿ. ಮಕ್ಳು ಹಾಗೆ ಅಲ್ರಿ, ಒಂದೇ ಸರ್ತಿ ಪೂರ್ಣ ಓದ್ಕೊಂಡು ಬಾರಪ್ಪ ಒಮ್ಮೆ ಕೇಳ್ತಾನಂದ್ರೆ ಅವಂಗ ಒಂದೇ ಕಡೆ ಸುಮ್ಮನೆ ಕೂಡಕನ ಆಗೋದಿಲ್ಲ. ಓದಿನಿ ಕೇಳು ಕೇಳು ಅಂಥೇಳಿ ಪದೇ ಪದೇ ಪೀಡಿಸ್ತಾ ಬಂದುಬಿಡ್ತಾನೆ. ಹಾಗೆ ಅವ್ನು ಕೇಳಿದೆ, ಸ್ವಲ್ಪ ಮಿಸ್ಟೇಕ್ ಇದ್ದದ್ದು ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾದದ್ದನ್ನೆಲ್ಲನೂ ಅವನಿಗೆ ಹೇಳಿ ಯಾವ ಥರ ಮಾಡ್ಬೇಕಂಥೇಳಿ ಮತ್ತೆ ಕಳಿಸಿದೆ, ಇನ್ನೂ ಪ್ರಾಕ್ಟೀಸ್ ಮಾಡಂಥೇಳಿ. ಗೋಧಿನ ನಾನು ಬೇಸಿಗೆ ಒಳಗೆ ಲಾಸ್ಟ್ ಇಯರ 2 ದಿನ ಬಿಸಿಲಿಗೆ ಒಣಗಿಸಿದೆ. ಬಿಸಿಲಿಗೆ ಒಣಗಿಸಿ ಅವನ್ನ ತಂದು ಮನೆಯಲ್ಲಿ ಒಂದು ನೈಟ್ ಪೂರ್ಣ ಮನೆಯಲ್ಲಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಜಾಸ್ತಿ ಬಿಸಿಲಿದ್ದಾಗನ ಪೌಡ್ರ್ ಕೂಡಿಸ್ಬಾರ್ದು. ಒಂದು ನೈಟ್ ಎಲ್ಲನೂ ಸ್ವಲ್ಪ ತಂಪಾಗಕ್ಕೆ ಬಿಡಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟು ಅವನ್ನೆಲ್ಲನೂ ಇದೇ ಥರ ಸಾನಿಗೆಗೆ ಹಾಕಿ ವೇಸ್ಟೇಜ್ ಎಲ್ಲನೂ ತೆಗೆದು ಪೌಡ್ರ್ ಕೂಡಿಸಿ ಚೀಲ ತುಂಬಿಟ್ಟಿದ್ದೀವಿ. ಇವಾಗ ಒಂದು ಚೀಲ ಆಗೈತಿ, ಇನ್ನೂ ಒಂದು ಚೀಲ ಐತಿ. ಮೊನ್ನೆ ಬಿಚ್ಚಿ ನೋಡಿದ್ರೆ ಇನ್ನೂ ಎಷ್ಟು ಚೆನ್ನಾಗಿದಾವೆ, ಒಂದು ಹುಳ ಆಗಿಲ್ಲ. ಇನ್ನು ಜೋಳ ನೋಡಿರಿ, ಪೂರ್ಣ 50 ಕೆಜಿ ಜೋಳ ಎಲ್ಲನೂ ಸಾಣಿಗೆಗೆ ಹಾಕಿ, ಜರಡಿಲಿ ಎಲ್ಲನೂ ವೇಸ್ಟೇಜ್ ತೆಗೆದು ಈ ರೀತಿ ಪರ್ಶಿ ಮೇಲೆ ಹಾಕೀನಿ, ಸ್ವಲ್ಪ ಗಾಳಿಗೆ ಇರಲಿ ಅಂಥೇಳಿ. ಈಗ ನೈಟ್ ಆಗೈತಿ. ಈಗ ಪಲಾವ್ ಮಾಡಿಕೊಂಡು ಊಟ ಮಾಡಬೇಕು. ಇಷ್ಟು ಹೊಲಸು ಬಂದೈತೆ ನೋಡಿರಿ. ಇದು ಜೋಳ ಅಲ್ಲ, ವೇಸ್ಟೇಜ್ ಇದು. ಜೋಳದ ಮುಂದಿರುವಂಥ ಗುಯ್ಯ ಮೂಗ ಅಂತಾರೆ ನೋಡಿ, ಅದೆಲ್ಲ ವೇಸ್ಟೇಜ. ಋತ್ವಿಕ ಈಗ ಬಂದ, 8:30ಗೆ ಬರ್ತಾನವ. 8:30ಗೆ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಮೆಕ್ಕೆಜೋಳ ತಿನ್ನಾಕತ್ತಾನು. ಅವಾಗ ಮೆಕ್ಕೆಜೋಳ ಕೊಟ್ಬಿಟ್ಟು ನಾನು ಈ ಕಡೆ ಪಲಾವ್ ಕೂಡ ರೆಡಿ ಮಾಡಿದೆ. ಇನ್ನು ಪಲಾವ್ ರೆಡಿ ಆಗೈತಿ, ಎಲ್ಲರೂ ಊಟ ಮಾಡ್ತೀವಿ. ನೀವು ಬನ್ನಿ, ಊಟ ಮಾಡೋಣ. ಗೋಧಿ ಜೋಳ ಯಾವ ರೀತಿ ಪೌಡ್ರ್ ಕಲಿಸಿ ಇಡಬೇಕು ಅನ್ನೋದು ನೀವು ತಿಳ್ಕೊಬೇಕಾದ್ರೆ ನನ್ನ ವಿಡಿಯೋನ ಚೆಕ್ ಮಾಡಿರಿ. ಉಪ್ಪು ಹಾಕಿ ಮೆಕ್ಕೆಜೋಳ ಕುದಿಸಿದ್ರು ಕೂಡ ನಮ್ಮ ಸಪ್ತಕ್ಕೆ ನೋಡಿರಿ, ಒಂದು ತಾಟ್ ತೊಗೊಂಡು ಅದರಲ್ಲೇ ಇಷ್ಟು ಉಪ್ಪು ಇಟ್ಕೊಂಡು, ಲಿಂಬೆ ಹಣ್ಣು ತೊಗೊಂಡು, ಉಪ್ಪನ್ನು ಲಿಂಬೆ ಹಣ್ಣಿಗೆ ಹಚ್ಚಿಬಿಟ್ಟು ಮೆಕ್ಕೆಜೋಳಕ್ಕೆ ಅಪ್ಲೈ ಮಾಡ್ಕೊಂಡು ತಿಂದ. ಇನ್ನೂ ಅಷ್ಟು ಉಪ್ಪು ಉಳ್ದೈತಿ. ಅದೇ ತಾಟಲ್ಲಿ ಅವನಿಗೆ ಪಲಾವ್ ಹಾಕಿಕೊಟ್ಟಿನಿ. ಈಗ ಎಲ್ಲರೂ ಊಟ ಮಾಡ್ತೀವಿ. ಎಲ್ರಿಗೂ ಶುಭರಾತ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you for watching.